ಭೇರ್ಯ ಗ್ರಾಮ ಪಂಚಾಯಿತಿ ವ್ಯಾಪ್ತಿಗೆ ಸೇರಿದ ಅಂಬೇಡ್ಕರ್ ನಗರ ಸಾಲಿಗ್ರಾಮ ರಸ್ತೆ ಭೇರ್ಯ ಆಶ್ರಯ ಯೋಜನೆ ಬಡಾವಣೆಯಲ್ಲಿ 4ನೇ ವಾರ್ಡು ಹಾಗೂ 5ನೇ ವಾರ್ಡಿನ ಜನಪ್ರತಿನಿಧಿಗಳು ಬಂದು ಸ್ವಚ್ಛತೆ ಕಾರ್ಯಕ್ರಮ ಮಾಡಿಸುತ್ತಿದ್ದಾರೆ. 4ನೇ ವಾರ್ಡಿನ ಜನಪ್ರತಿನಿಧಿ ತನುಬಯ್ಯನವರು ಅಂಬೇಡ್ಕರ್ ನಗರಕ್ಕೆ ಬಂದು ಎಲ್ಲ ಒಳಚರಂಡಿಯನ್ನು ಸ್ವಚ್ಛತೆ ಮಾಡಿಸಿದರು. ಅವರೇ ಖುದ್ದಾಗಿ ನಿಂತು ಸ್ವಚ್ಛತೆ ಮಾಡಿಸಿದರು ಹಾಗೂ ಸಾಮಾಜಿಕ ಕಾರ್ಯಕರ್ತ KRISHNA.D. ಕೂಡ ಇದ್ದರು. ತನುಬಯ್ಯನವರಿಗೆ ಆ ದೇವರು ಆರೋಗ್ಯ ಐಶ್ವರ್ಯ ಕೊಟ್ಟು ಕಾಪಾಡಲಿ ಎಂದು ಸಾಮಾಜಿಕ ಕಾರ್ಯಕರ್ತ KRISHNA.D ಅವರ ಮನವಿಯಾಗಿತ್ತು. ಮೈಸೂರು ಜಿಲ್ಲೆ ಸಾಲಿಗ್ರಾಮ ತಾಲೂಕು ಭೇರ್ಯ ಗ್ರಾಮ ಪಂಚಾಯಿತಿ ವ್ಯಾಪ್ತಿ ಆಶ್ರಯ ಯೋಜನೆ ಬಡಾವಣೆ. ಈ ಬಡಾವಣೆಯಲ್ಲಿ 43 ಕುಟುಂಬಗಳು ವಾಸವಾಗಿವೆ.
ನಗರದಲ್ಲಿ 4ನೇ ವಾರ್ಡು ಹಾಗೂ 5ನೇ ವಾರ್ಡಿನಲ್ಲಿ ಜನಪ್ರತಿನಿಧಿಗಳು ಸ್ವಚ್ಛತೆ.